ಇಲ್ಲಿ ನಿಧಾನಗತಿ ಕಾಮಗಾರಿ ಸವಾರರ ಪ್ರಾಣಕ್ಕೆ ಸಂಚಕಾರವನ್ನ ತಂದಿದೆ. ಕಾಮಗಾರಿ ಶುರುವಾದ್ರೂ ಕೂಡ ಇಲ್ಲಿ ಇಲ್ಲ safety board. Chamarajpet TR mill 5th main ರೋಡಲ್ಲಿ ರಾತ್ರಿ ಓಡಾಡುವವರಿಗೆ ಯಮನಂತೆ ಕಾಯ್ತಾ ಇದೆ. Chamarajpet TR mill 5th main road ಕಾಮಗಾರಿ ಬಗ್ಗೆ ಬೋರ್ಡ್ ಇಲ್ಲ, ಲೈಟ್ ವ್ಯವಸ್ಥೆಯೂ ಇಲ್ಲ. ಇನ್ನು ಮುನ್ನೆಚ್ಚರಿಕೆ ಬೋರ್ಡ್ ಹಾಕುವಂತೆ ಅಲ್ಲಿನ ಜನರು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ನಿಧಾನಗತಿ ಕಾಮಗಾರಿ ಅಂತ ಹಾಕಿ ಸವಾರರ ಪ್ರಾಣಕ್ಕೆ ಸಂಚಕಾರವನ್ನ ತಂದಿರುವಂತದ್ದು. ಕಾಮಗಾರಿ ಶುರುವಾದ್ರೂ ಕೂಡ ಅಲ್ಲಿ ಸೇಫ್ಟಿ ಬೋರ್ಡ್ ಇಲ್ಲ. Chamarajpet TR mill 5th main ರೋಡಲ್ಲಿ ಈ ರಸ್ತೆಯ ಕಾಮಗಾರಿ ನಡೀತಾ ಇದೆ. ಕಾಮಗಾರಿ ಶುರುವಾದ್ರೂ ಕೂಡ ಇಲ್ಲಿ ಒಂದು ಸೇಫ್ಟಿ ಬೋರ್ಡ್ ಅನ್ನ ಕೂಡ ಹಾಕಿಲ್ಲ. ರಾತ್ರಿ ಓಡಾಡುವವರಿಗೆ ಯಮನಂತೆ ಕಾಯ್ತಾ ಇದೆ ಇದು ಕಾಮಗಾರಿ. ನಿಧಾನಗತಿ ಕಾಮಗಾರಿಯಿಂದಾಗಿ ಅಲ್ಲಿನ ಸವಾರರಿಗೆ ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಒಂದ್ ರೀತಿಯಾಗಿ ಅಲ್ಲಿ ಬೋರ್ಡ್ ಕೂಡ, ಎಚ್ಚರಿಕೆಯ ಬೋರ್ಡ್ ಅನ್ನ ಹಾಕಿಲ್ಲ. ಅಲ್ಲಿ ಬರುವಂತಹ ಸ್ಥಳೀಯರಿಗೆ, ಹೋಗ್ತಾ ಇರುವವರಿಗೆ, ಬರುವವರಿಗೆ ಕೂಡ ಬಹಳಷ್ಟು ತೊಂದರೆ ಉಂಟಾಗ್ತಾ ಇರುವಂಥದ್ದು.
ಮೇಲೆ ಸರಿ ಮಾಡ್ತಾರೆ ಅನ್ಸತ್ತೆ ಅಲ್ವಾ? ಯಾರು ಒಂದಿಬ್ಬರು ಬಿದ್ದು ಸಾಯ್ಬೇಕಿಲ್ಲಿ, ಯಾವಾಗಲೇ ಸರಿ ಹೋಗೋದು. ಎಷ್ಟು ಮಾಡಲಿ, ಒಂದೊಂದು ರೋಡ್ ಫಿನಿಶ್ ಮಾಡಿಸಿ. 5 ರೋಡು ಅಗದಿಕ್ಬಿಟ್ಟಿದ್ದಾರೆ, ಎಲ್ಲಿಂದ ಎಲ್ಲಿಗೂ ಹೋಗೋಕ್ಕಾಗಲ್ಲ. ನಾವು ಎಲ್ಲಿ ಹೋಗ್ಬೇಕಾದ್ರೆ ಒಂದೊಂದು ಕಿಲೋಮೀಟ್ರ್ ಸುತ್ಕೊಂಡು ಹೋಗ್ಬೇಕು. ಫಸ್ಟ್ ಒಂದೊಂದು ರೋಡ್ ಮಾಡೋಕ್ಕೆ ಹೇಳಿ, ಫಿನಿಶ್ ಮಾಡಲಿ, ಕೆಲಸ ಬೇಡ ಅಂತ ಹೇಳಲ್ಲ. ಒಂದೊಂದು ರೋಡ್ ಮುಗ್ಸೋಕ್ಕೆ ಹೇಳಿ. ಇಲ್ಲಿ ಅಗ್ದಿದ್ದಾರೆ, ಅಲ್ಲಿ ಅಗ್ದಿದ್ದಾರೆ, ಅಲ್ಲಿ ಅಗ್ದಿದ್ದಾರೆ ನೋಡಿ. ಈ ಥರ ಕಾರ್ಗಳು ತಂದ್ಬಿಟ್ರೆ ಆಗೋಯ್ತು. ಟೂ ವೀಲರೇ ಬರೋಕ್ಕಾಗಲ್ಲ. ಯಾರೋ ವಯಸ್ಸಾದವ್ರು ಬಂದರೆ ಬಿದ್ದರೆ ಅವ್ರು ಹೋದ್ರು ಅಂತಾನೆ ಅಷ್ಟೇ. ಮೇಲೆ.
ಇದೇನಾಗಿದೆ, ಇದು ಬೆಂಗಳೂರು ಅನ್ನೋದು ಮರ್ತೋಗ್ಬಿಟ್ಟಿದೆ ನಮ್ಗೆ. ಯಾವುದೋ ಒಂದು ಹಳ್ಳಿಗಾಡಲ್ಲೋ ಅಥವಾ ಒಂದು ಬೆಟ್ಟದ ತುದಿನಲ್ಲೋ ನಾವು ಜರ್ನಿ ಮಾಡ್ತಾ ಇದೀವಿ ಅಂತ ಅನ್ಸುತ್ತೆ. ರಾತ್ರಿ ಹೊತ್ತು ಬಂದ್ಬಿಟ್ರೆ ಇಲ್ಲಿ ಅಧೋಗತಿ. ನಮ್ಮ ಪ್ರಾಣದ ಬಗ್ಗೆ ನಮಗೆ ನಂಬಿಕೆನೇ ಇರೋದಿಲ್ಲ. ಯಾವಾಗ ಏನಾಗುತ್ತೆ, ಎಲ್ಲಿ ಬೀಳುತ್ತೆ ನೋಡಿ. ನೀವು ಹೇಳ್ದಾಗ ಇಲ್ಲೇ ನೋಡಿ, ಈ ಸೈಡಲ್ಲಿ ಏನಾನ ಕವರ್ ಮಾಡಿದಾರ ನೋಡಿ. ವಯಸ್ಸಾದವರು ಅಥವಾ ಯಾರನ್ನ ಹೊಸಬರು ಡ್ರೈವಿಂಗ್ ಗೊತ್ತಿಲ್ಲದೆ ಇರೋರು ಬಿದ್ದರೆ ಅವ್ರು ಮತ್ತೆ ಮೇಲಕ್ಕೆ ಎದ್ದು ಬರೋಕ್ ಸಾಧ್ಯನೇ ಇಲ್ಲ. ಒಂಥರ ಆತ್ಮಹತ್ಯೆ ಮಾಡ್ಕೊಂಡಂಗೆ, ಸ್ವಯಂಕೃತ ಅಪರಾಧ ಅಂತ ಏನೋ ನ್ಯೂಸ್ ಹಾಕ್ಬಿಡ್ತೀರ ನೀವು ನ್ಯೂಸಲ್ಲಿ. ಆದ್ರೆ ಅದು ಸಾಯೋದು ಈ ರೋಡಿನ ಕಂಡೀಷನ್ ಇಂದ. ಅದಕ್ಕೆ ಕಾರಣ ಯಾರು? ರಾಜಕಾರಣಿಗಳು. ಎಲ್ಲ ಬಿಟ್ಟಿ ಭಾಗ್ಯ, ಬಿಟ್ಟಿ ಭಾಗ್ಯ ಕೊಟ್ಟಿಗೆ ದುಡ್ಡು ಒದಗಿಸ್ಬೇಕು ಅಂತ ಇಡೀ ಬೆಂಗಳೂರನ್ನೇ ಒಂಥರ ಅಗದು ಒಂದು ಕೊಳಗೇರಿ ಮಾಡಿಟ್ಬಿಟ್ಟಿದ್ದಾರೆ. ಅದನ್ನು ನೋಡಿ, ನಾನಲ್ಲ ನೋಡಿ, ಮೇಡಮ್ ಮಾತಾಡ್ತಾ ಇದ್ದಾರೆ. ಇದೇನಾಗಿದೆ, ಇದು ಬೆಂಗಳೂರು.
ಎಸ್, ನೀವು ಕೂಡ ನೋಡ್ತಾ ಇರ್ಬೋದು, ಅಲ್ಲಿನ ಸ್ಥಳೀಯರು ಕೂಡ ಆ ರಸ್ತೆಯ ಬಗ್ಗೆ ಮಾತನಾಡ್ತಾ ಇರುವಂತದ್ದನ್ನ. ಆ ರಸ್ತೆಯ ಬಗ್ಗೆ ಅಲ್ಲಿನ ಅಧಿಕಾರಿಗಳು, ಅಲ್ಲಿನ MLA ಯಾರೊಬ್ರು ಕೂಡ ಎಚ್ಚೆತ್ತುಕೊಂಡಿಲ್ಲ. ಈ ರಸ್ತೆಯನ್ನ ಒಂದೇ ಕಡೆ ಗುಂಡಿಯನ್ನ ಆಗ್ದಿಲ್ಲ, ಪ್ರತಿ ರಸ್ತೆಯಲ್ಲೂ ಕೂಡ ಇದೇ ರೀತಿಯಾಗಿ ಮಾಡಿದ್ದಾರೆ. ಒಂದು ಕಾಮಗಾರಿಯನ್ನ ಪೂರ್ತಿಯಾಗಿ ಮುಗಿಸಿ ಅಂತ ಅಲ್ಲಿನ ಸ್ಥಳೀಯರು ಕೂಡ ಹೇಳ್ತಾ ಇರುವಂತದ್ದು. ಇಲ್ಲಿ ಬಿಟ್ಟಿ ಭಾಗ್ಯವನ್ನ ಕೊಟ್ಟು ಈ ರೀತಿಯಾಗಿ ಬೆಂಗಳೂರನ್ನ ಮಾಡ್ತಾ ಇದ್ದಾರೆ ಅಂತ ಸರ್ಕಾರಕ್ಕೆ ಅಲ್ಲಿನ ಸ್ಥಳೀಯರು ಕೂಡ ಹೋಗಿತಾ ಇದ್ದಾರೆ. ಎಚ್ಚರಿಕೆಯನ್ನ ಬೋರ್ಡ್ ಹಾಕ್ಬೇಕು ಈ ರೀತಿಯಾಗಿ ಬೆಂಗಳೂರು. ಈ ಒಂದ್ ಕಡೆ DK Shivakumar ಬಂದು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ಈ ರಸ್ತೆಯನ್ನ ನೋಡ್ತಾ ಇದ್ರೆ ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡೋದಂತೂ ಕಾಣಿಸ್ತಾ ಇಲ್ಲ. ಯಾವ ರೀತಿಯಾಗಿ ರಸ್ತೆಯನ್ನ ಆಗಿದ್ದು ಒಂದು ಎಚ್ಚರಿಕೆಯ ಬೋರ್ಡ್ ಅನ್ನ ಕೂಡ ಹಾಕಿಲ್ಲ. ನಿಧಾನಗತಿಯಲ್ಲಿ ಈ ಕಾಮಗಾರಿಯನ್ನ ಮಾಡಿ ತುಂಬಾ ದಿನಗಳೇ ಆಯ್ತು, ಇನ್ನೂ ಕಾಮಗಾರಿನ ಮುಗಿಸಿಲ್ಲ ಅಂತ ಸ್ಥಳೀಯರು ಹೇಳ್ತಾ ಇರುವಂತದ್ದು.